ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ವನ ಪರ್ವದಲ್ಲಿ ತನ್ನ ಪತಿಗಳ ಕಷ್ಟವನ್ನು ನೋಡಿ ದುಃಖಗೊಂಡ ದ್ರೌಪದಿಯು ಧರ್ಮಕ್ಕಿಂತಲೂ ದೈವವೇ ಮೇಲೆಂದು ಹೇಳಿದುದು ಎಂಬ ಮೂವತ್ತನೆಯ ಅಧ್ಯಾಯಕ್ಕೆ ಸ್ವಾಗತ. ಆಮೇಲೆ ದ್ರೌಪದಿಯು ಪ್ರಿಯ ಯುಧಿಷ್ಠಿರನನ್ನು ಕುರಿತು ಹೇಳುತ್ತಿರುವಳು, ಪ್ರಿಯ, ನಿನಗೆ ಇಂತಹ ಮೋಹವನ್ನು ಉಂಟು ಮಾಡಿದ ಈಶ್ವರನಿಗೂ ಪೂರ್ವ ಕರ್ಮಕ್ಕೂ ನನ್ನ ನಮಸ್ಕಾರವಿರಲಿ. ನಿನ್ನ ತಂದೆ ತಾತಂದಿರ ಕಾಲದಿಂದ ಪರಂಪರೆಯಾಗಿ ಬಂದು ನೀನೇ ಆಳಬೇಕಾದ ರಾಜ್ಯದಲ್ಲಿಯೇ ನಿನಗೆ ಈ ವಿಪರೀತಾಭಿಪ್ರಾಯವು ಹುಟ್ಟಿರುವುದಲ್ಲ. ಅವರವರ ಕರ್ಮಕ್ಕೆ ಫಲವಾಗಿ ಜನರು ಬೇರೆ ಬೇರೆ ಗತಿಗಳನ್ನು ಹೊಂದುವುದಾಗಿ ಊಹಿಸಲ್ಪಟ್ಟಿದೆ. ಆದುದರಿಂದ ಕರ್ಮಗಳೇ ತಪ್ಪದೆ ಫಲವನ್ನು ಕೊಡುವವು. ಹೀಗಿರುವಾಗ ನೀನು ಮೋಹದಿಂದ ಧರ್ಮವನ್ನು ನಂಬಿ ದುಃಖ ನಿವೃತ್ತಿಯನ್ನು ಬಯಸುವೆ. ಕಾಂತ, ದುಸ್ಸಹವಾದ ದುಃಖಕ್ಕೆ ಒಳಗಾಗಿದ್ದ ಮೇಲೆ ಧರ್ಮದಿಂದಾಗಲಿ, ಅಹಿಂಸೆಯಿಂದಾಗಲಿ, ತಾಳ್ಮೆಯಿಂದಾಗಲಿ, ಪ್ರಾಮಾಣಿಕತೆಯಿಂದಾಗಲಿ, ಕರುಣಾ ಸ್ವಭಾವದಿಂದಾಗಲಿ ಯಾವನು ಯಾವಾಗಲೂ ಐಶ್ವರ್ಯವನ್ನು ಪಡೆಯಲಾರನು. ಹಾಗೆ ಧರ್ಮವೇ ಜನರನ್ನು ಕಾಯುವುದಾಗಿದ್ದರೆ ನೀನಾಗಲಿ, ಮಹಾಪರಾಕ್ರಮಶಾಲಿಗಳಾದ ನಿನ್ನ ಈ ಭ್ರಾತೃಗಳಾಗಲಿ ಆಗಲೂ ಈಗಲೂ ಬೇರೆ ಯಾವಾಗಲಾದರೂ ಇಂತಹ ದುಃಖಕ್ಕೆ ಗುರಿಯಾಗುತ್ತಿರಲಿಲ್ಲ. ಬೇರೆ ಯಾವುದನ್ನು ನೀವು ಧರ್ಮಕ್ಕಿಂತಲೂ ಉತ್ತಮವಾಗಿ ಭಾವಿಸಿಲ್ಲ. ಧರ್ಮವನ್ನು ಪ್ರಾಣಕ್ಕಿಂತಲೂ ಮೇಲಾಗಿ ಭಾವಿಸಿರುವಿರಿ. ಧರ್ಮಕ್ಕಾಗಿಯೇ ನಿನ್ನ ರಾಜ್ಯವು, ಧರ್ಮಕ್ಕಾಗಿಯೇ ನಿನ್ನ ಜೀವನವು ಎಂದು ಬ್ರಾಹ್ಮಣರು, ಗುರುಗಳು, ದೇವತೆಗಳು ನಿಮ್ಮ ವಿಷಯದಲ್ಲಿ ಅಭಿಪ್ರಾಯಪಟ್ಟಿರುವರು. ಒಂದು ವೇಳೆ ಭೀಮಾರ್ಜುನರನ್ನಾಗಲಿ, ನಕುಲ ಸಹದೇವರನ್ನಾಗಲಿ, ಕೊನೆಗೆ ನನ್ನನ್ನಾಗಲಿ ನೀನು ತ್ಯಜಿಸುವೆಯೇ ಹೊರತು ಧರ್ಮವನ್ನು ಮಾತ್ರ ಬಿಡುವುದಿಲ್ಲ. ಧರ್ಮರಕ್ಷಕನಾದ ರಾಜನನ್ನು ಅವನಿಂದ ರಕ್ಷಿಸಲ್ಪಟ್ಟ ಧರ್ಮವೇ ಕಾಪಾಡುವುದೆಂದು ಹಿರಿಯರಿಂದ ನಾನು ಕೇಳಿರುವೆನು. ಆದರೇನು, ನಿನ್ನ ವಿಷಯದಲ್ಲಿ ಆ ಧರ್ಮವು ರಕ್ಷಕವಲ್ಲವೆಂದೇ ಭಾವಿಸುವೆನು. ಓ ಮನುಜ ಶ್ರೇಷ್ಠ, ಮನುಷ್ಯನನ್ನು ಛಾಯೆಯು ಹೇಗೋ ಹಾಗೆ ನಿನ್ನ ಬುದ್ಧಿಯು ಯಾವಾಗಲೂ ಧರ್ಮವನ್ನೇ ಹಿಂಬಾಲಿಸುವುದು. ನಿನಗೆ ಸಮಾನರನ್ನಾಗಲಿ, ನಿನಗಿಂತಲೂ ಕೀಳು ಜನರನ್ನಾಗಲಿ ನೀನು ಅವಮತಿಸತಕ್ಕವನಲ್ಲ. ಇನ್ನು ಉತ್ತಮರ ವಿಷಯದಲ್ಲಿ ಕೇಳಬೇಕೆ? ಪ್ರಪಂಚವೆಲ್ಲವೂ ನಿನ್ನ ವಶವಾದರೂ ಅದರಿಂದ ನಿನಗೆ ಪ್ರಭುತ್ವಾಭಿಮಾನವೇ ಹುಟ್ಟುವುದಿಲ್ಲ. ನೀನು ಸ್ವಾಹಾಕಾರಗಳಿಂದ ದೇವತೆಗಳನ್ನು, ಸ್ವಧಾಕಾರಗಳಿಂದ ಪಿತೃಗಳನ್ನು, ಪೂಜೆಗಳಿಂದ ಬ್ರಾಹ್ಮಣರನ್ನು ಉಪಾಸಿಸತಕ್ಕವನು. ಮೋಕ್ಷಾಪೇಕ್ಷಿಗಳಾದ ಸನ್ಯಾಸಿಗಳು, ಗೃಹಸ್ಥರು, ಬ್ರಾಹ್ಮಣರು ಯಾವಾಗಲೂ ನಿನ್ನಿಂದ ಬೇಕಾದುದನ್ನೆಲ್ಲ ಪಡೆದು ತೃಪ್ತಿಗೊಂಡಿರುವರು.
ಅವರೆಲ್ಲರೂ ನಿನ್ನ ಔದಾರ್ಯದಿಂದ ಸುವರ್ಣ ಪಾತ್ರೆಗಳಲ್ಲಿ ಭುಜಿಸಿದರು. ಅವರಿಗೆ ಭೋಜನ ಮಾಡಿಸುವ ವಿಷಯದಲ್ಲಿ ನಾನೇ ಅವರಿಗೆ ಪರಿಚಾರಿಕೆಯಾಗಿದ್ದೆನು. ನೀನು ಅರಣ್ಯವಾಸಿಗಳಿಗೆಲ್ಲ ಕಾಡಿನಲ್ಲಿ ದೊರೆಯುವ ಭೋಜನ ವಸ್ತುಗಳನ್ನು ಒದಗಿಸಿಕೊಡುತ್ತಿದ್ದೆ. ನಿನ್ನ ಮನೆಯಲ್ಲಿ ಬ್ರಾಹ್ಮಣರಿಗೆ ದೊರೆಯದ ವಸ್ತುವು ವಸ್ತುವೊಂದು ವಸ್ತು ಒಂದಿಲ್ಲ. ವೈಶ್ಯ ವೈಶ್ವದೇವವಾದ ಮೇಲೆ ಹಗಲು ರಾತ್ರಿ ಎರಡು ಹೊತ್ತು ಅತಿಥಿಗಳಿಗೂ ಸೇವಕರಿಗೂ ಕೊಟ್ಟ ಮೇಲೆ ಮಿಕ್ಕುದನ್ನೇ ನೀನು ಭುಜಿಸುತ್ತಿದ್ದವನು. ಇಷ್ಟಿಗಳು, ಪಶುಬಂಧಗಳು ಮೊದಲಾಗಿ ಇನ್ನೂ ಬೇರೆ ಕಾಮ್ಯ ನೈಮಿತ್ತಿಕಗಳೆನಿಸಿದ ಯಜ್ಞಗಳು, ಪಾಕಯಜ್ಞಗಳು ನಿನ್ನ ಮನೆಯಲ್ಲಿ ಯಾವಾಗಲೂ ನಡೆಯುವವು. ರಾಜ್ಯವನ್ನು ಬಿಟ್ಟು ಜನಸಂಚಾರವಿಲ್ಲದ ಈ ಮಹಾರಣ್ಯದಲ್ಲಿ ವಾಸಿಸುವಾಗಲೂ ನಿನ್ನಲ್ಲಿ ಧರ್ಮವು ಕಡಿಮೆಯಾಗಲಿಲ್ಲ. ಅಶ್ವಮೇಧ, ರಾಜಸೂಯ, ಪೌಂಡರೀಕ, ಗೋಸನ, ಗೋಸವ ಮುಂತಾದ ಅನೇಕ ಯಜ್ಞಗಳನ್ನು ನೀನು ದಕ್ಷಿಣೆಗಳೊಡನೆ ನೆರವೇರಿಸಿದೆ. ಆದರೇನು, ಕೊನೆಗೆ ಕರ್ಮವಶದಿಂದ ನೀನು ಬುದ್ಧಿಗೆಟ್ಟು ವಿಷಮವಾದ ಆ ಜೂಜಾಟಕ್ಕೆ ಕೈಯಿಕ್ಕಿ ಅದರಲ್ಲಿ ನಿನ್ನ ಸ್ನೇಹಿತರನ್ನು, ನಮ್ಮನ್ನು, ಧನವನ್ನು ಕಳೆದುಕೊಂಡೆಯಲ್ಲವೇ? ಯಾವಾಗಲೂ ನ್ಯಾಯಪರನು, ದಯಾಶೀಲನು, ದಾನಿಯು, ಧೀಮಂತನು, ಸತ್ಯಸಂಧನೂ ಆದ ನಿನಗೆ ಆ ದ್ಯೂತವೆಂಬ ವ್ಯಸನದಲ್ಲಿ ಹೇಗೆ ಬುದ್ಧಿಯುಂಟಾಯಿತು? ಓ ರಾಜ, ಸಹಿಸಲು ಸಾಧ್ಯವಾದ ಈ ನಿನ್ನ ದುಃಖವನ್ನು ನೋಡಿ ನನಗೆ ಬುದ್ಧಿಯೇ ತಬ್ಬಿಬ್ಬಾಗುತ್ತಿದೆ. ನನ್ನ ಮನಸ್ಸು ವ್ಯಾಕುಲಗೊಳ್ಳುತ್ತಿದೆ. ಲೋಕವೆಲ್ಲ ಈಶ್ವರಾಧೀನವೇ ಹೊರತು ತನ್ನ ಅಧೀನವಲ್ಲವೆಂಬ ವಿಷಯವನ್ನು ಕುರಿತು ಪುರಾತನವಾದ ಇತಿಹಾಸವೊಂದನ್ನು ಉದಾಹರಿಸುವರು. ಪೂರ್ವ ಕರ್ಮವನ್ನು ಮುಂದಿಟ್ಟುಕೊಂಡೇ ಸೃಷ್ಟಿಕರ್ತನಾದ ಈಶ್ವರನು ಪ್ರಾಣಿಗಳಿಗೆ ಸುಖ ದುಃಖಗಳನ್ನು, ಪ್ರಿಯ ಅಪ್ರಿಯಗಳನ್ನು, ಬೇರೆ ಎಲ್ಲವನ್ನೂ ತಂದೊಡ್ಡುವನು. ಬೊಂಬೆಯನ್ನಾಡಿಸುವ ಆಟಗಾರನು ಎಚ್ಚರಿಕೆಯಿಂದ ತಾನು ಒಂದೆಡೆಯಲ್ಲಿ ನಿಂತುಕೊಂಡು ಮರದ ಬೊಂಬೆಯನ್ನು ಅದರ ಒಂದೊಂದು ಅವಯವಗಳನ್ನು ಬೇರೆ ಬೇರೆಯಾಗಿ ಆಡಿಸುವ ಹಾಗೆ ಈಶ್ವರನು ಪ್ರಜೆಗಳನ್ನು ಆಡಿಸುವನು. ಅವನೇ ಆಕಾಶದಂತೆ ಎಲ್ಲ ಪ್ರಾಣಿಗಳಲ್ಲಿಯೂ ವ್ಯಾಪಿಸಿ ಅವುಗಳಿಗೆ ಕ್ಷೇಮವನ್ನು ಕೆಡುಕನ್ನು ಮಾಡುವನು. ಜೀವನು ಹಗ್ಗದಲ್ಲಿ ಕಟ್ಟಲ್ಪಟ್ಟ ಹಕ್ಕಿಯಂತೆ ವಿವಶನಾಗಿ ಆ ಈಶ್ವರನಿಂದ ಆಡಿಸಲ್ಪಡುವನು. ಆದುದರಿಂದ ಮನುಷ್ಯನು ಇತರರಿಗಾಗಲಿ ಕೊನೆಗೆ ತನಗೆ ತಾನಾಗಲಿ ಪ್ರಭುವಲ್ಲ. ಮನುಷ್ಯನು ದಾರದಿಂದ ಪೋಣಿಸಲ್ಪಟ್ಟ ಮಣಿಯಂತೆಯೂ ಮೂಗು ದಾರದಿಂದ ಬಿಗಿಯಲ್ಪಟ್ಟ ಎತ್ತಿನಂತೆಯೂ ಈಶ್ವರನಿಗೆ ಅಧೀನನಾಗಿ ತನ್ಮಯನಾಗಿ ಆತನ ಆಜ್ಞೆಯನ್ನು ಅನುಸರಿಸುವನು. ನದಿ ತೀರದಲ್ಲಿರುವ ಮರವು ಮುರಿದು ಪ್ರವಾಹದಲ್ಲಿ ಸಿಕ್ಕಿದರೆ ಹೇಗೋ ಹಾಗೆ ಮನುಷ್ಯನು ಅಸ್ವತಂತ್ರವಾಗಿ ಸ್ವರ್ಗಕ್ಕೋ ನರಕಕ್ಕೋ ಸೆಳೆಯಲ್ಪಡುವನು. ಹುಲ್ಲು ಕಡ್ಡಿಗಳು ಗಾಳಿಯಲ್ಲಿ ತೂರಿಕೊಂಡು ಹೋಗುವಂತೆ ಎಲ್ಲ ಪ್ರಾಣಿಗಳು ಈಶ್ವರಾಧೀನಗಳಾಗಿ ಹೋಗುವವು. ಆ ಈಶ್ವರನೇ ಪ್ರಾಣಿಗಳನ್ನು ಒಳ್ಳೆಯ ಕರ್ಮದಲ್ಲಿಯೋ ದುಷ್ಕರ್ಮದಲ್ಲಿಯೋ ಸೇರಿಸುತ್ತಾ ಸರ್ವಾಂತರ್ಯಾಮಿಯಾಗಿರುವನು. ಅವನು ಎಂಥವರಿಗೂ ಕಾಣಿಸುವುದಿಲ್ಲ. ಕ್ಷೇತ್ರವೆಂಬ ಹೆಸರುಳ್ಳ ಆ ಈಶ್ವರನು ಈಶ್ವರನಿಗೆ ಮಾತ್ ಕಾರಣ ಮಾತ್ರವಾಗಿದ್ದು, ಕ್ಷೇತ್ರವೆಂಬ ಹೆಸರುಳ್ಳ ಈ ಶರೀರವು ಈಶ್ವರನಿಗೆ ಕಾರಣ ಮಾತ್ರವಾಗಿದ್ದು, ಅವನೇ ಅದರಿಂದ ಶುಭ ಶುಭ ಕರ್ಮಗಳನ್ನು ಶುಭ ಅಶುಭ ಕರ್ಮಗಳನ್ನು ಮಾಡಿಸುವನು. ತನ್ನ ಮಾಯೆಯಿಂದ ಪ್ರಾಣಿಗಳನ್ನು ಮೋಹಗೊಳಿಸಿ ಆ ಪ್ರಾಣಿಗಳಿಂದಲೇ ಪ್ರಾಣಿಗಳನ್ನು ಕೊಲ್ಲಿಸುವನು. ಈ ಆ ಈಶ್ವರನ ಮಾಯಾ ಮಹಿಮೆಯು ಎಂಥದೋ ನೋಡು. ತತ್ವಜ್ಞರಾದ ಮುನಿಶ್ರೇಷ್ಠರಿಂದ ಒಂದು ವಿಧವಾಗಿ ನಿಶ್ಚಯಿಸಲ್ಪಟ್ಟದ್ದು ಕೂಡ ಒಮ್ಮೊಮ್ಮೆ ವಾಯುವೇಗದಿಂದ ಹೇಗೋ ಹಾಗೆ ಬೇರೆ ವಿಧವಾಗಿ ತಿರುಗಿ ಹೋಗುವುದು. ಮನುಷ್ಯರು ಒಂದೊಂದು ವಿಷಯವನ್ನು ಕುರಿತು ಬೇರೆ ಬೇರೆ ವಿಧವಾಗಿ ನೆನೆಸುತ್ತಿರುವುದನ್ನೆಲ್ಲ ಈಶ್ವರನು ಬೇರೆ ವಿಧವಾಗಿ ತಿರುಗಿಸುವನು. ಮನುಷ್ಯನು ಒಂದನ್ನು ಮಾಡಿದರೆ ದೈವವು ಇನ್ನೊಂದರಲ್ಲಿ ಮುಗಿಸುವುದು. ಮರದ ತುಂಡನ್ನು ಮರದ ತುಂಡಿನಿಂದಲೂ, ಕಲ್ಲನ್ನು ಕಲ್ಲಿನಿಂದಲೂ, ಕಬ್ಬಿಣವನ್ನು ಕಬ್ಬಿಣದಿಂದಲೂ ಮುರಿಯುವಂತೆ ಸರ್ವ ನಿಯಾಮಕನಾದ ಭಗವಂತನು ಏನೋ ಒಂದು ನೆವವನ್ನು ಕಲ್ಪಿಸಿ ಪ್ರಾಣಿಗಳಿಂದಲೇ ಪ್ರಾಣಿಗಳನ್ನು ಕೊಲ್ಲಿಸುವನು. ಮಕ್ಕಳು ಆಟದ ಸಾಮಾನುಗಳಿಂದ ಆಡುವಂತೆ ಸ್ವೇಚ್ಛಾ ಪ್ರವರ್ತಕನಾದ ಭಗವಂತನು ಒಂದಕ್ಕೊಂದನ್ನು ಸೇರಿಸುತ್ತಲೂ ಅಗಲಿಸುತ್ತಲೂ ಪ್ರಾಣಿಗಳೊಡನೆ ಆಟವಾಡುವನು. ಈಶ್ವರನು ತಂದೆ ತಾಯಿಯರಂತೆ ಪ್ರಾಣಿಗಳಲ್ಲಿ ದಯೆಯಿಂದ ನಡೆದುಕೊಳ್ಳುವುದಿಲ್ಲ. ಇತರ ಸಾಮಾನ್ಯ ಮನುಷ್ಯರಂತೆ ಕೋಪದಿಂದಲೇ ಪ್ರವರ್ತಿಸುವನು. ಗುಣಾಢ್ಯರಾದ ಉತ್ತಮರು ಜೀವನಕ್ಕಾಗಿ ಕಷ್ಟಪಡುತ್ತಿರುವುದನ್ನು, ದುಷ್ಟರು ಸಕಲ ಭೋಗಗಳನ್ನು ಅನುಭವಿಸುತ್ತಿರುವುದನ್ನು ನೋಡು. ಇದಕ್ಕಾಗಿಯೇ ನಾನು ಚಿಂತಿಸುತ್ತಿರುವೆನು. ನಿನಗೆ ಸಂಭವಿಸುತ್ತಿರುವ ಈ ಆಪತ್ತನ್ನು, ದುರ್ಯೋಧನನ ಸಂಪತ್ತನ್ನು ನೋಡುವಾಗ ಇಂತಹ ವಿಪರೀತ ಸ್ಥಿತಿಯನ್ನೆಲ್ಲ ನೋಡಿ ಸಹಿಸಿಕೊಂಡಿರುವ ಆ ಈಶ್ವರನನ್ನೇ ನಾನು ನಿಂದಿಸಬೇಕಾಗಿದೆ. ಪುರಾತನ ಶಾಸ್ತ್ರ ವಿಧಿಗಳನ್ನು ತಿರಸ್ಕರಿಸಿದ ಕ್ರೂರನು, ದುರಾಶೆಯುಳ್ಳವನು, ಧರ್ಮನಾಶಕನು ಆದ ದುರ್ಯೋಧನನಿಗೆ ಸಂಪತ್ತನ್ನು ಕೊಟ್ಟುದರಿಂದ ಆ ಈಶ್ವರನು ಹೊಂದುವ ಫಲವೇನು? ಮಾಡಿದ ಕರ್ಮವು ಮಾಡಿದವನನ್ನು ಹೊರತು ಇತರರನ್ನು ಬಾಧಿಸದೆಂಬ ಮಾತು ನಿಜವಾಗಿದ್ದರೆ ಹೀಗೆ ಅನ್ಯಾಯವನ್ನು ಮಾಡಿದ ಆ ಈಶ್ವರನು ಪಾಪಕ್ಕೆ ಬದ್ಧನಾಗಲೇಬೇಕು. ಮಾಡಿದ ಪಾಪ ಕರ್ಮವು ಮಾಡಿದವನನ್ನೇ ಅನುಸರಿಸದಿರುವ ಪಕ್ಷದಲ್ಲಿ ಪುರುಷ ಬಲವೇ ಎಲ್ಲಕ್ಕೂ ಕಾರಣವೆಂದು ಹೇಳಬೇಕು. ಆಗಲೂ ನಿಮ್ಮಂತೆ ದುರ್ಬಲರಾಗಿರುವವರನ್ನು ಕುರಿತು ನಾನು ದುಃಖಿಸಬೇಕಾಗಿದೆ ಎಂದಳು. ಇದು ಮೂವತ್ತನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.